ಸೂಳೆ ಮಗ RakeshShetty ಗಂಡು ಸೂಳೆ, ಬೋಸಡಿ ಸೂಳೆ RakeshShetty, ಬೇವರ್ಸಿ ಸೂಳೆ RakeshShetty. ಅದು ಮಾಧ್ಯಮ ಲೋಕಕ್ಕೆ ಒಂದು ಕಪ್ಪು ಚುಕ್ಕಿ ಇಟ್ಟಿರುವಂತ RakeshShetty, ಎಲ್ಲಾರನ್ನು ಸೂಳೆ ಮಗ ಸೂಳೆ ಮಗ ಅನ್ನುವಂತ RakeshShetty ಸಹ ಗಂಡು ಸೂಳೆನೆ ಅಲ್ವಾ? ಹೆಣ್ಣನ್ನ ಸೂಳೆ ಅನ್ನುವಂತ RakeshShetty, ಅದು ತಾಯಿನಂತನೋ ಹೆಂಡತಿನಂತನೋ ಸೂಳೆ ಮಗ ಸೂಳೆ ಮಗ ಅಂತ ಪದ ಬಳಸುವಂತ RakeshShetty ಅವನು ಸಹ ಗಂಡು ಸೂಳೆ ಅಲ್ವಾ? ಸೂಳೆ ಮಗ ಅನ್ನುವ RakeshShetty ಗಂಡು ಸೂಳೆ, ಬೋಸಡಿ ಸೂಳೆ RakeshShetty, ಬೇವರ್ಸಿ ಸೂಳೆ RakeshShetty, ಅದು ಗಂಡು ಸೂಳೆ RakeshShetty, ಲೋಫರ್ ನನ್ ಮಗ RakeshShetty, ವಯಸ್ಸು ಅಂತರ ಮೀರಿ ಸೌಜನ್ಯಳನ್ನ ಅತ್ಯಾಚಾರ ಮಾಡಿದ್ ಇವ್ರೆ ಅಂತ ಹೇಳಿದಂತ ಗಂಡು ಸೂಳೆ ಮಗ RakeshShetty, ಸೌಜನ್ಯಳನ್ನ ಅತ್ಯಾಚಾರ ಮಾಡಿರುವಂತ ಬೆಂಬಲಿಗರ ಜೊತೆ ನಿಂತಿರುವಂತ ಗಂಡು ಸೂಳೆ ಮಗ RakeshShetty, ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ದಿರ ಇರುವಂತ RakeshShetty, ಕ್ಷಮಿಸು ಸೌಜನ್ಯ ಅಂತ ಎಪಿಸೋಡ್ ಮಾಡ್ಕೊಂಡು ಸೌಜನ್ಯ ಪ್ರಕರಣವನ್ನೇ ದಿಕ್ಕು ತಪ್ಪಿಸುವಂತ ಗಂಡು ಸೂಳೆ ಮಗ RakeshShetty. ಏನಂತ್ಯ? ಬೋಸಡಿ ಮಗ, ಶಂಡ ಮಗ, ಮಿಂಡ್ರಿ ಮಗ, ಚ್ಯೂತ್ಯ ಮಗ ಅಂತ ಹೇಳುವಂತ ಗಂಡು ಸೂಳೆ ಮಗ RakeshShetty. ನಮ್ಮಲ್ಲಿ ಸಮಾನತೆ ಇದೆ, ನಮ್ಮಲ್ಲಿ ಸಮಾನತೆ ಇದೆ. ಏಟಿಗೆ ಎದುರೇಟು ಕೊಡ್ಬೇಕಂತ ಇಲ್ಲಿ ಯಾವ ಗಂಡಸಿಗೂ ಅವಮಾನ ಮಾಡ್ತಾ ಇಲ್ಲ ಈ ಗಂಡು ಸೂಳೆ ಮಗ RakeshShetty. ಇವನು ಅವಮಾನ ಮಾಡ್ತಾ ಇರೋದು ಒಂದು ಹೆಣ್ಣಿಗೆ, ಒಂದು ತಾಯಿಗೆ, ಅಕ್ಕ ತಂಗಿಗೆ, ಹೆಂಡತಿ ಮಕ್ಕಳಿಗೆ. ಹೆಣ್ಣನ್ನ ಸೂಳೆ ಅನ್ನುವಂತ ಈ RakeshShetty ಇವನು ಗಂಡು ಸೂಳೆ ಮಗ ಅಲ್ವಾ? ಏಟಿಗೆ ಎದುರೇಟ್ ಕೊಡ್ಲೇಬೇಕಲ್ವಾ? ಆಕ್ಚುಲಿ ನೀವೆಲ್ಲಾರು ಮಹಿಳಾ ವಿರೋಧಿಗಳು. ಏನಿರು ಒಂದು ತಂಡ ಇದೆ, RakeshShetty, ಗಿಳಿಯಾರ್, ಕಿರಿಕ್ ಕೀರ್ತಿ, ಅವ್ನು ಪುನೀತ್, ಇನ್ನು ಎಷ್ಟು ಜನ ತಂಡ ಇದ್ದಾರೆ. ನೀವೆಲ್ಲ ಮಹಿಳಾ ವಿರೋಧಿಗಳು. ಯಾಕಂದ್ರೆ ಒಬ್ಬ ವೇಶ್ಯವಾಟಿಕೆ, ಒಬ್ಬ ಹೆಂಡತಿನ ಓಡಿಸಿರುವಂತವನು ಕಿರಿಕು, ಇವನು RakeshShetty ಮಹಿಳೆಯರನ್ನೆಲ್ಲಾರನ್ನು ಸೂಳೆ ಸೂಳೆ ಅನ್ನುವಂತ ಈ RakeshShetty, ಇವನ್ಗೆ ಒಂದು ಹೆಣ್ಣು ಮಗಳು ಬಂದು ಥಳಿಸಿದಂತ ವಿಚಾರ. ಅಜಿತ್ ಹನುಮಕ್ಕರ್ ತನ್ನ ಚಾನೆಲ್ ಅಲ್ಲಿ ಇರುವಂತ ಒಂದು ಹೆಣ್ಣು ಮಗಳ ಸಂಸಾರವನ್ನು ಕಿತ್ಕೊಂಡು ಇಟ್ಕೊಂಡಿರುವಂತ ಅಜಿತ್ ಹನುಮಕ್ಕರ್, ನೀವೆಲ್ಲ ಮಹಿಳಾ ವಿರೋಧಿಗಳು. ಇಂದು ಹೆಣ್ಣು ಮಕ್ಕಳ ರಕ್ತ ಹೀರಿ ನಿಮ್ಮ ತೇವಲಿಗೆ ಬಳಸ್ಕೊಂಡು ಇಂದು ಹೆಣ್ಣು ಮಕ್ಕಳನ್ನು ಸೂಳೆ ಅನ್ನುವಂತ ಗಂಡು ಸೂಳೆ ಮಕ್ಕಳು RakeshShetty ಅಂಡ್ ಟೀಮ್. ಏನೋ ಅನ್ಕೊಂಡಿದ್ದೀರಾ? ಹೆಣ್ಣಂದ್ರೆ ಸೂಳೆ ಅನ್ಕೊಂಡಿದ್ದೀರೇನ್ರೋ? ನಿಮ್ದೊಂದು ಬಳಗ ಇದೆ ಅಲ್ವಾ? ಎಲ್ಲಾರು ಸೇರ್ಕೊಂಡು ಕುತ್ಕೊಂಡು ಯಾವಾದ್ರೂ ಹೆಣ್ಣು ನಿಮ್ಗೆ ತಿರುಗ್ ಬಿದ್ರೆ, ಯಾರಾದ್ರೂ ನಿಮ್ಮ ವಿರುದ್ಧ ಬಿದ್ರೆ, ಇಲ್ಲ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಸೂಳೆ ಮಕ್ಕಳು ಸೂಳೆ ಅನ್ನೋಂತ ಗಂಡು ಸೂಳೆ ಮಕ್ಕಳ ನೀವೆಲ್ಲಾರು. ಒಂದು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ವಿರುದ್ಧ ಬಿದ್ದಂತ ಸೂಳೆ ಮಕ್ಕಳು ನೀವು, ದೇವರ ವಿರುದ್ಧ ಬಿದ್ದಂತ ಸೂಳೆ ಮಕ್ಕಳು ನೀವು. ಇನ್ನ ಹೆಣ್ಣು ಮಕ್ಕಳ ವಿರುದ್ಧ ಬೀಳ್ದಿರಾ ಇರ್ತೀರಾ? ಸೌಜನ್ಯಳ ಹೆಸರು ಎತ್ಕೊಂಡು ಯಾವನಾದ್ರೂ ಮಾತಾಡಿದ್ರೆ ಮಾತ್ರ ಪರಿಣಾಮ ನೆಟ್ಟಿಗಿರಲ್ಲ. ಸೌಜನ್ಯ ಅತ್ಯಾಚಾರ ಮಾಡಿರೋರು ಇವತ್ತು ಹೋರಾಟ ಮಾಡ್ತಾ ಇದಾರೆ ಅಂತ ಹೇಳುವಂತ ಬೋಳಿ ಮಗ RakeshShetty ಏನೋ ಕಾವಂದರ ಉಚ್ಚೆ ಕುಡಿ ಅಂತ ಕಾವಂದರ ಅಂಡರಲ್ಲಿ ಹೋಗಿ ಅವನು ಉಚ್ಚೆ ಕುಡ್ದು ಅವನು ಕಕ್ಕ ತಿಂದು ಆ ರುಚಿ ಹೆಂಗಿದೆ ಅಂತೇಳಿ ಅವನೆಷ್ಟು ಹೊಲ್ಸು ಅನ್ನೋಂಥದ್ದು ನಿನ್ನ ನಾಲ್ಗೆದಲ್ಲಿ ಬರ್ತಾ ಇರುವಂತ ಪದಗಳಲ್ಲಿ ಕಾಣಿಸ್ತಾ ಇದೆ. ಕಾವಂದರ ಉಚ್ಚೆ ನೀನ್ ಕುಡ್ದಿರೋನು, ಕಾವಂದರ ಉಚ್ಚೆ ಕುಡ್ದಿರುವಂತ RakeshShetty, ನಿನ್ನ ಬಾಯಲ್ಲಿ ಬರ್ತಾ ಇರುವಂತ ಪದಗಳು ಗೊತ್ತಾಗ್ತಾ ಇದೆ. ನೀನೆಂತ ಹೊಲ್ಸು, ಆ ಉಚ್ಚೆ ಎಷ್ಟು ಹೊಲ್ಸು, ಆ ಉಚ್ಚೆ ಹಾಕಿರುವಂತ ವ್ಯಕ್ತಿ ಎಷ್ಟು ಹೊಲ್ಸು ಅಂತ ಬೇವರ್ಸಿ ಮುಂಡೆ ಮಕ್ಳ. ಸೌಜನ್ಯ ನಿಮ್ಗೆ ಆಟ ಆಡೋ ವಸ್ತು ಅನ್ಕೊಂಡಿದ್ದೀರಾ? ಸೌಜನ್ಯ ಹೆಸರು ಹೇಳ್ಕೊಂಡು ಮಾತಾಡ್ತೀರೇನ್ರ ಬೋಳಿ ಮಕ್ಳ ನೀವು? ಎಷ್ಟೋ ಧೈರ್ಯ ನಿಮಗೆ? ನೂರು ಗುಂಡಿ ಅಲ್ಲ ಸಾವಿರ ಗುಂಡಿ ತೋಡಿದ್ರೇನು ನಿಮ್ಗೇನು ಅದ್ರಲ್ಲಿ ಸತ್ಯ ಸತ್ಯತೆ ಇದೆ, ನಿಮ್ದೇನು ತಪ್ಪಿಲ್ಲ ಅಂತ ತಿಕ್ಕಾ ಮುಚ್ಕೊಂಡಿರ್ಬೇಕು. ಒಂದು ಏನಾದ್ರೂ ನ್ಯಾಯದ ಪರ ಸತ್ಯದ ಪರ ಹೋರಾಟ ಮಾಡುವಾಗ ಎದುರಾಳಿಗಳಿರ್ಬೇಕಂತೆ, ವಿರೋಧಿಗಳಿರ್ಬೇಕಂತೆ. ಆ ವಿರೋಧಿಗಳು ಇವ್ರೊಂದು ಐದು ಜನ ಯಾರು ಎದ್ದಿದ್ದಾರೆ, ಯಾರು ಪರವಾಗಿ ಎದ್ದಿದ್ದಾರೆ, ಅವರೇ ಅದು ಅಪರಾಧಿಗಳು, ಆರೋಪಿಗಳು ಅವರೇ ಅಂತೇಳಿ ಇವ್ರು ಸಾಬೀತು ಪಡಿಸ್ತಾ ಇದಾರೆ. ಇಡೀ ದೇಶದ ಜನರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ತಪ್ಪು ಮಾಡಿಲ್ಲ ಅಂತ ಅಂದ್ರೆ ಕುತ್ಕೊಂಡು ಯಾವನ ಕಹಳೆ ನ್ಯೂಸ್ ಅಂತೆ, ಕಹಳೆ ನ್ಯೂಸ್ ಅಲ್ಲಿ ಕಳೆ ಬರುವಂತ ನ್ಯೂಸ್ ಹಾಕ್ಬೇಕಾಗಿತ್ತು. ಗಂಡು ಸೂಳೆ ಮಗ ಕುತ್ಕೊಂಡ್ ಮಾತಾಡುವಂತ ಆ ಸೂಳೆ ಮಾತುಗಳ ಪದನ ಹಾಕಬಾರ್ದಾಗಿತ್ತು. ಒಂದು ಹೆಣ್ಣನ್ನ ಸೂಳೆ ಸೂಳೆ ಅನ್ನುವಂತ RakeshShetty, ನೀನು ಗಂಡು ಸೂಳೆ ಮಗನೇ, ನಿನ್ನ ಟೀಮ್ ಸಹ ಗಂಡು ಸೂಳೆ ಮಕ್ಳೇ. ಎದ್ದೇಳಿ, ಧರ್ಮವನ್ನು ಹೊಡಿತಾ ಇದ್ದಾರೆ, ಧಾರ್ಮಿಕ ಕೇಂದ್ರಗಳನ್ನ ಹೊಡಿತಾ ಇದ್ದಾರೆ, ಎದ್ದೇಳಿ ಎದ್ದೇಳಿ ಅಂತ ಬಾಯಿ ಬಡ್ಕೊಳ್ಳುವಂತ ಶೆಂಡ್ ನನ್ನ ಮಕ್ಕಳು. ಗಿಳಿಯಾರ್ ಯಾಕೋ ಒಂದು ದಲಿತ ಹೆಣ್ಣು ಮಕ್ಕಳಿಗೆ ಪ್ರೆಗ್ನೆಂಟ್ ಬರ್ಸಿ ಅವಳಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿ ಮರ್ತೋಗ್ಬಿಟ್ಟ. ನಿಮ್ ನಿಮ್ದೇ ಹೆಣ್ಣು ಮಕ್ಕಳ ವಿರೋಧಿ ಹೆಣ್ಣು ಮಕ್ಕಳನ್ನ ನಿಮ್ಮ ತೇವಲಿಗೆ ತಕ್ಕಂಗೆ ಯೂಸ್ ಮಾಡ್ಕೊಂಡು ಬಿಸಾಕುವಂತ ಲೋಫರ್ಗಳು ನೀವು ನ್ಯಾಯ ಕೊಡ್ಸಕ್ ಮುಂದೆ ಬಂದಿದ್ದೀರಾ? ಸತ್ಯ ಮಾತಾಡ್ಲಿ ಬಿಡೋ, ತನಿಖೆ ಆಗ್ಲಿ ಬಿಡು, ಯಾರು ಅತ್ಯಾಚಾರಿಗಳಂತ ಗೊತ್ತಾಗ್ಲಿ ಬಿಡು. ಅನನ್ಯ ಭಟ್ ತಾಯಿ ಹೋಗಿ ದೂರ್ ಕೊಟ್ರೆ ಅವಳು ಕೆ ಎಂ ಸಿ ದಲ್ಲಿ ಓದ್ಲೇ ಇಲ್ಲ, ಅಡ್ಮಿಷನ್ ಆಗಿಲ್ಲ ಅಂತೀರಾ. ನಮ್ಮ ಸೌಜನ್ಯದ ಮೇಲೆ ಅತ್ಯಾಚಾರ ಆಗಿರೋದು ಸಂತೋಷ ಒಬ್ಬನೇ ಮಾಡಿರೋದು ಅಂತೀರಾ. It's A gang rape ಅಂತ ಗೊತ್ತಿದ್ರೇನು? ಈಗ ಧರ್ಮ ಸಂರಕ್ಷಣೆ ಮುಗೀತು. ಯಾವಾಗ ಸೌಜನ್ಯ ಹೋರಾಟ ಶುರು ಆಯ್ತು, ಕಳೆದ ಬಾರಿ ಧರ್ಮ ಸಂರಕ್ಷಣೆ ಅಂತ ಹೇಳಿ ಒಂದು ಸಂಘಟನೆ ಮಾಡಿದ್ರು. ಈಗ ಏನು ಪುಣ್ಯಕ್ಷೇತ್ರ ಸಂರಕ್ಷಣೆ ಸಮಿತಿ ಅಂತೆ. ಹೇಯ್ ದರಿದ್ರ ಮುಂಡೆ ಮಕ್ಕಳ, ಫಸ್ಟ್ ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟಿ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತ ಅತ್ಯಾಚಾರ ಅನಾಚಾರಕ್ಕೆ ಅತ್ಯಾಚಾರಿಗಳ ಜೊತೆ ಕೈ ಜೋಡಿಸೋದ್ ಬಿಟ್ಟು ಮರ್ಯಾದೆ ಕೊಟ್ಟಿ ಗೌರವ ಕೊಟ್ರೆ ಅದೇ ಒಂದು ದೊಡ್ಡ ಪುಣ್ಯ. ನಿಮ್ಮ ತೇವ್ಲಿಗೆ ನೀವು ಮಾಡ್ತಾರಂತ ಥರ್ಡ್ ಕ್ಲಾಸ್ ಕೆಲ್ಸಕ್ಕೆ ಒಂದು ಹೆಣ್ಣನ್ನ ಸೂಳೆ ಅಂತ ಪದ ಬಳಸುವಂತ RakeshShetty, ನೀನ್ ಯಾವ ಸೀಮೆ ಮಾಧ್ಯಮದವನೋ ನೀನು? ನಿನ್ನ ಮೇಲೆ ನೂರಾರು ಕೇಸ್ ಇದೆ, ಹತ್ತಾರು ಕನ್ವಿಕ್ಟ್ ಆಗಿದೆ, ಆದೇಶ ಆಗಿದೆ, ಎಲ್ಲ ರಾಜಕಾರಣಿಗಳನ್ನು ಟಾರ್ಗೆಟ್ ಮಾಡ್ತೀಯ, ಎಷ್ಟೋ ಜನರ ಹತ್ರ ಸುಲಿಗೆ ಮಾಡಿದ್ಯಾ, ಕೋಟಿ ಕೋಟಿ ಸುಲಿಗೆ ಮಾಡಿ ವಂಚಕ ಅನ್ನೋ ಪಟ್ಟ ಕಟ್ಕೊಂಡು ನೂರಾರು ಕೇಸ್ ಇಟ್ಕೊಂಡಿರೋನು ಎಲ್ಲಿ ದುಡ್ಡು ಸಿಗುತ್ತೋ ಆ ದುಡ್ಡು ಕೊಡೋ ಹುಚ್ಚನ್ನು ಕುಡ್ಕೊಂಡು ಕಕ್ಕನ್ನು ಕುಡ್ಕೊಂಡು ಕಂಡವ್ರ ಹೆಣ್ಣು ಮಕ್ಕಳನ್ನ ಕಂಡವ್ರನ್ನ ಹೋರಾಟ ಮಾಡೋರ್ನ ಸೂಳೆ ಅಂತ ಪದ ಬಳಸ್ತೀನ ಬೋಳಿ ಮಗನೇ ನೀನು.
ನೀನ್ ಹುಟ್ಟಿರ್ಬೇಕು ಸೂಳೆಗೆ, ನಿನ್ ಮನೆಯವರಾಗಿರ್ಬೇಕು ಸೂಳೆ ಮಕ್ಳು. ಹೋರಾಟ ಮಾಡೋರು ಎಲ್ಲಾರ್ನು ತೇಜೋವಧೆ ಮಾಡುವಂತ ಧೈರ್ಯ ಎಲ್ಲಿದೆ? ಕಾನೂನು ಎಲ್ಲಾರ್ಗೂ ಒಂದಲ್ಲ. ಇವ್ರನ್ನ ಯಾಕೆ ಪೊಲೀಸ್ ಅವ್ರು ನೋಡ್ಕೊಂಡು ಸುಮ್ನೆ ಬಿಟ್ಟಿದ್ದಾರೆ? ನಿಮ್ಮ ಬ್ಯಾಕ್ ಗ್ರೌಂಡ್ ತೆಗೆದ್ರೆ ನಿನ್ನ ಮನೆ ಹೆಣ್ಣು ಮಕ್ಕಳಿಗೆ ನೀವು ಮಾಡಿರುವಂತ ಹಿಂಸಾಚಾರ, ಅನಾಚಾರ, ಅತ್ಯಾಚಾರಗಳೆಲ್ಲ ಎದ್ದು ಕಾಣುತ್ತೆ. ಇದನ್ನ ಮಾಧ್ಯಮದವರು ಖಂಡಿಸ್ದಿರಾ, ಎಲ್ಲಾರು ರೊಚ್ಚಿಗೆದ್ದು ಮಾತಾಡ್ದಿರಾ, ಎಲ್ಲಾರು ಮೌನವಾಗಿದ್ದೀರಾ? ನಮ್ಮ ಸಮಾಜದಲ್ಲಿ ನಮ್ಮ ಭಾರತ ಮಾತೆನ ಹೆಣ್ಣುಗೊಳಿಸಿದ್ದಾರೆ, ನಮ್ಮ ಕರ್ನಾಟಕ ಮಾತೆನ ಹೆಣ್ಣುಗೊಳಿಸಿದ್ದಾರೆ, ನಮ್ಮ ಕರ್ನಾಟಕದಲ್ಲಿರುವಂತ ನದಿಗಳನ್ನ ಹೆಣ್ಣುಗೊಳಿಸಿದ್ದಾರೆ. ಆದ್ರೆ ಈ ರಾಜ್ಯದಲ್ಲಿ, ಈ ಸಮಾಜದಲ್ಲಿ ಬದುಕಿರುವಂತ ಕೆಲ ಗಂಡಸರು ಹೆಣ್ಣು ಮಕ್ಕಳನ್ನ ಸೂಳೆಗೆ ಹೋಲಿಸ್ತಾರೆ. ಆ ಸೂಳೆ ಅನ್ನೋ ಪದ ಕಟ್ಟಿರೋದು ಯಾವ್ದೋ ಒಂದು ಹೆಣ್ಣು ಮಗಳು ಆ ಸೂಳೆ ಕೆಲ್ಸ ಮಾಡಿದ್ರೇನು, ಯಾವ್ದೋ ಒಂದು ಹೆಣ್ಣು ಮಗಳು ಒಂದು ಸೂಳೆ ಕೆಲ್ಸ ಮಾಡಿದ್ರೇನು ಅವಳು ಹೊಟ್ಟೆ ಪಾಡಗ್ ಮಾಡಿರ್ತಾಳ, ಅವಳು ಜೀವನಕ್ ಮಾಡಿರ್ತಾಳ. ಆದ್ರೆ ಅವಳ ಜೊತೆ ಒಬ್ಬ ಗಂಡಸ್ ಕೂಡ ಇದ್ರೇನೆ ಅವಳಿಗೆ ಸೂಳೆ ಪಟ್ಟ ಸಿಗುತ್ತೆ. ಅವಳಿಗೆ ಸೂಳೆ ಪಟ್ಟ ಸಿಗುತ್ತಂದ್ರೆ ಆ ಗಂಡಸ್ಗೂ ಸಹ ಗಂಡ್ ಸೂಳೆ ಅನ್ನೋ ಪಟ್ಟ ಸಿಗ್ಬೇಕಲ್ವಾ? ಹೆಣ್ಣಿಗ್ ಮಾತ್ರ ಸೂಳೆ ಅನ್ನೋ ಪಟ್ಟ, ಗಂಡಿಗೆ ಯಾಕೆ ಗಂಡ್ ಸೂಳೆ ಅನ್ನೋ ಪಟ್ಟ ಇಲ್ಲ? ನಾಲ್ಗೆ ಹರಿದು ಬಿಟ್ಟು ಮಾತಾಡ್ತಾನ ಕೂತಿರೋ ಜಾಗದಲ್ಲಿ. ಕ್ಷಮಿಸು ಸೌಜನ್ಯ ಅಂತ ಹೇಳಿ ಬಟ್ಟೆ ಕಟ್ಟಿ, ಏ ಬೇವರ್ಸಿಗಳ, ನಿಮ್ಮಲ್ಲಿ ಯಾರು ಅತ್ಯಾಚಾರ ಮಾಡಿಲ್ಲ, ನಿಮ್ಗೆ ಯಾರೋ ಸಂಬಂಧನೇ ಇಲ್ಲ ಅಂದ್ರೆ ನರನಾಡಿಗೆ ಯಾಕೋ ಕಿತ್ಕೊಳ್ತೀರಾ? ಹತ್ತು ಜನ ಎದುರಿಸುವಂತ ತಾಕತ್ತಿಲ್ಲ ನಿಮ್ಗೆ. ಇಡೀ ರಾಜ್ಯದ ದೇಶದ ಜನರು ಎದ್ದೇಳಿ, ನಮ್ಮ ಧಾರ್ಮಿಕ ಕೇಂದ್ರಕ್ಕೆ ಅನಾಚಾರ, ಅತ್ಯಾಚಾರ, ಹಿಂಸಾಚಾರ, ಸುಳ್ಳು ಸುಳ್ಳು ಸುದ್ದಿಗಳನ್ನ ಹೆಬ್ಬರಿಸ್ತಾ ಇದ್ದಾರೆ, ಎದ್ದೇಳಿ ಎದ್ದೇಳಿ ಅಂದ್ರೆ ನೀವು ಮಾಡ್ತಾ ಇರುವಂತದ್ದು ಹೆಣ್ಣು ಮಕ್ಕಳ ಬಟ್ಟೆ ಬಿಚ್ಚಿ, ನಿಮ್ಮ ಪ್ಯಾಂಟ್ ಬಿಚ್ಚಿ, ನಿಮ್ಮ ಕಾಮದ ತೇವಲು ತೀರಿಸ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂತ ದರಿದ್ರ ಕೆಲಸಗಳಿಗೆ ಜನ ಎದ್ದೊಳ್ಬೇಕಾ? ಜನ ಬರ್ಬೇಕಾ? ವಿಪರ್ಯಾಸ ಏನು ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೋಸ್ಕರ, ಕನ್ನಡ ನಾಡು ನುಡಿ ಭಾಷೆಗೋಸ್ಕರ ಗಾಜು ಹೊಡಿತಾರೆ, ಬಿಲ್ಡಿಂಗ್ ಹೊಡಿತಾರೆ, ಹೋರಾಟಗಳು ಮಾಡ್ತಾರೆ. ಆದ್ರೆ ನಮ್ಮ ಕರ್ನಾಟಕದ ಕನ್ನಡದ ಧರ್ಮದ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತ ಅತ್ಯಾಚಾರ ಅನಾಚಾರದ ಬಗ್ಗೆ ಇಷ್ಟು ದೊಡ್ಡ ಧ್ವನಿಗಳೆತ್ತಿದ್ರನು, ಸೂಳೆ ಅನ್ನೋ ಪದ ಬಳಸಿದ್ರನು ಒಬ್ಬ ಮಾಧ್ಯಮದವನು ಯಾಕೆ ಯಾವೊಬ್ಬ ಹೋರಾಟಗಾರರು ಹೋರಾಟ ಮಾಡ್ತಾ ಇಲ್ಲ? ಯಾವನೋ ಬೇರೆ ಭಾಷೆದವನು ನಮ್ಮ ಕನ್ನಡ ಭಾಷೆನ ಈ ಅಳಿಸ್ತಾ ಅಂದಿದ ತಕ್ಷಣ ಎಲ್ಲಾರು ಧ್ವನಿ ಎತ್ತದವರು, ಹೋರಾಟ ಮಾಡಿದವರು ಯಾಕೆ ಈ ಒಂದು ವಿಚಾರಕ್ಕೆ ಯಾರು ಧ್ವನಿ ಎತ್ತಾ ಇಲ್ಲ? ಬನ್ನಿ, ಸತ್ಯ ಸತ್ಯತೆ ಏನ್ ಬೇಕು ಎಲ್ಲವನ್ನೂ ಹೇಳ್ತೀರ್ ಬನ್ನಿ. ಇವ್ರು ನವರಂಗಿ ಆಟಗಳು ಎಲ್ಲಾರ್ಗೂ ಗೊತ್ತಾಗ್ಲಿ. ಹೆಣ್ಣನ ಸೂಳೆ ಅಂತೀಯನೋ ಬೇವರ್ಸಿ ಮುಂಡೆ ಮಗನೇ ನೀನು RakeshShetty. ಹೆಣ್ಣಿನ ಸೂಳೆ ಅನ್ನೋನು ನೀನೊಬ್ಬ ಗಂಡು ಸೂಳೆ ಮುಂಡೆ ಮಗನೇ ಆಗಿರ್ತೀಯ. ಫೇಕ್ ಐಡಿಗಳು ಹಾಕೊಂಡು, ಮಂಜುನಾಥ ಸ್ವಾಮಿ ಫೋಟೋ ಹಾಕೊಂಡು, ವೀರ ಅಣ್ಣಪ್ಪ ಸ್ವಾಮಿ ಫೋಟೋ ಹಾಕೊಂಡು ಯಾವ ತರ ಬದುಕ್ತಾ ಇದ್ದೀರಾ ಅಂದ್ರೆ ನೀವೆಲ್ಲ ನಿಜವಾಗ್ಲೂ ನಿಮ್ದೊಂದು ಬದುಕ.
ರಿಯಾಲಿಟಿ ಏನಂದ್ರೆ, ಧರ್ಮಸ್ಥಳದವ್ರಿಗೆ ಪಕ್ಕದಲ್ಲಿರುವಂತ ರಾಮನ ಮಂದಿರದವ್ರಂದ್ರೆ ಆಗಲ್ಲ, ಪಕ್ಕದಲ್ಲಿರುವಂತ ಕಟೀಲ ದುರ್ಗಾ ಪರಮೇಶ್ವರಿ ಅಂದ್ರೆ ಆಗಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ಅವ್ರ ಕಂಡ್ರೆ ಆಗಲ್ಲ. ಅಂದ್ರೆ ಏನ್ ನಡೀತಾ ಇದೆ ನಮ್ಮ ಧರ್ಮಸ್ಥಳದಲ್ಲಿ? ಇವರೆಲ್ಲ ಹೋರಾಟ ಮಾಡ್ತಾ ಇದಾರಲ್ಲ, ಇವರೆಲ್ಲರೂ ಕಮ್ಯುನಿಸ್ಟ್ ಎದೊಳ್ತಾ ಇದಾರೆ. ಪ್ರತಿ ಒಬ್ರು ನಮ್ಮ ಧರ್ಮವನ್ನು ಒಡೆಯೋದಕ್ಕೆ, ಧಾರ್ಮಿಕ ಕ್ಷೇತ್ರವನ್ನ ಒಡೆಯೋದಕ್ಕೆ ಅಂತ ಹೇಳಿ ಹೇಳ್ತಾ ಇದಾರಲ್ಲ. ಹೇ, ನಾವು ಹಿಂದೂಗಳೇ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತ ಅತ್ಯಾಚಾರಕ್ಕೆ ಧ್ವನಿ ಎತ್ತಾ ಇರೋದು. ನಿಮ್ಮ ತೇವಲು ತೀರಿಸ್ಕೊಂಡು ಸಿಕ್ಕ ಸಿಕ್ಕ ಜಾಗದಲ್ಲಿ ಅತ್ಯಾಚಾರ ಮಾಡಿ ಅಲ್ಲಲ್ಲಿ ಮುಚ್ಚಾಕಿ ಹೋಗಿದ್ದೀರಲ್ಲ, ಹೊರಗಡೆ ಬರ್ಲಿ ಬಿಡಿ, ಭಯ ಯಾಕೆ? ಅವನು ಭೀಮಾ, ಅವನು ಮನೆ ಹೆಣ್ಣು ಮಗಳ ಮೇಲೆ ಯಾವಾಗ ಈ ಒಂದು ಕಾಮುಕರು ಅತ್ಯಾಚಾರ ಮಾಡಿದ್ದಾರೆ ಎರಡ್ ಸಾವಿರದ ಹದ್ನಾಲ್ಕಲ್ಲಿ, ಯಾವಾಗ ನೋವನ್ನ ತಡ್ಕೊಳಕ ಕುಟುಂಬ ಸಮೇತ ಅವನು ಊರ್ ಬಿಟ್ಟು ಹೋಗಿದ್ದ, ಆ ಒಂದು ನೋವನ್ನ, ಆ ಒಂದು ಪಾಪ ಪ್ರಜ್ಞೆ, ನನ್ನ ಮನೆ ಹೆಣ್ಮಗುಗೆ ಈ ತರ ಆಗಿದ್ದಲ್ಲ ಅಂತ ಹೇಳಿ ಅವನು ಸತ್ಯ ಸತ್ಯತೆ ತಿಳಿಸ್ಬೇಕು ಅಂತ ಹೇಳಿ ಧೈರ್ಯ ಮಾಡಿ ಒಂದು ಗಟ್ಟಿ ಗುಂಡಿಗೆಯಿಂದ ಹೊರಗಡೆ ಬಂದ್ರೆ, ನೂರ್ ಗುಂಡಿ ಅಲ್ಲ ಸಾವಿರ ಗುಂಡಿ ತಗಿಲಿ, ನಿಮ್ಮಲ್ಲಿ ಯಾರು ಅತ್ಯಾಚಾರ ಮಾಡಿಲ್ಲ ಅಂದ್ರೆ ಯಾಕ್ರೋ ಇಷ್ಟು ನರನಾಡಿ ಹೇಳ್ಕೊಂಡ್ ಕುತ್ಕೊಳ್ತೀರಾ? ಹೋರಾಟಗಳು, ಧ್ವನಿ ಎತ್ತೋದು, ಕಾವಂದರ ಹುಚ್ಚೆ ಕುಡಿ, ಕಕ್ಕ ಕುಡಿ. ಆ ಹುಚ್ಚೆ ಕಕ್ಕ ನೀವು ಕುಡ್ದಿರೋಂಥವ್ರು ನಿಮ್ಮ ಬಾಯಲ್ಲಿ ಬರ್ತಾ ಇರುವಂತದ್ದು ಎಷ್ಟು ಹೊಲ್ಸು ನೀವು ಅನ್ನೋಂಥದ್ದು ಅಲ್ಲೇ ಗೊತ್ತಾಗತ್ತೆ. ಎಂತ ಬೇವರ್ಸಿ ಮುಂಡೆ ಮಕ್ಳು ನೀವು ಅಂತ ಹೇಳಿ. ನಿಮ್ಮ ಹೆಂಡತಿ ಮಕ್ಳು ನಿಮ್ಮನ್ನೆಲ್ಲ ಈ ತರ ನೋಡ್ಕೊಂಡು ಇನ್ನೂ ಬಿಟ್ಟಿದಾರಲ್ಲ, ಪರ್ಕೆ ಚಪ್ಲಿದಲ್ಲಿ ಹೊಡಿದೀರಾ ಅಂತ ಹೇಳಿ. ಇವನೊಬ್ಬ ಮಾಧ್ಯಮದವನ, ಮಾಧ್ಯಮಕ್ಕೆ ಒಂದು ಕಪ್ಪು ಚುಕ್ಕೆ. ಅಲ್ಲೇ ರಾಧಾ ಗೌಡ್ರಿದ್ದಾರೆ, ಗ್ಯಾರಂಟಿ ನ್ಯೂಸ್ ರಾಧಾ ಗೌಡ್ರಿದ್ದಾರೆ, ವಿಜಯಲಕ್ಷ್ಮಿ ಗೌ ವಿಜಯಲಕ್ಷ್ಮಿ ಅವರಿದ್ದಾರೆ. ಅವರ ಹೆಣ್ಣು ಮಕ್ಕಳು ಹುಚ್ಚೆ ಕುಡೀರಿ ಹೋಗ್ಲಿ, ಬುದ್ಧಿ ಬರುತ್ತೆ ನಿಮ್ ಬೇವರ್ಸಿಗಳ. ಸೂಳೆ ಅಂತ ಪದ ಬಳಸ್ತೀನೋ RakeshShetty, ನಿನ್ನ ಮೇಲೇನೆ ಅನೇಕ ಕ್ರಿಮಿನಲ್ ಪ್ರಕರಣಗಳಿದಾವೆ, ಅನೇಕ ಜನಕ್ಕೆ ಕೋಟಿ ಕೋಟಿ ವಂಚನೆ ಮಾಡಿರುವಂತದ್ದಿದೆ. ಪ್ರತಿಯೊಬ್ಬರಿಗೂ ಇಷ್ಟು ವಿಡಿಯೋ ಹಾಕಿ ಇಷ್ಟು ಹಾಕಿ ನಿಮ್ಗೆ ಎರಡ್ ಲಕ್ಷ ಕೊಡ್ತೀರಿ, ಒಂದು ಲಕ್ಷ ಕೊಡ್ತೀರಿ ಅಂತ ದುಡ್ಡು ಕೊಟ್ಟು ಎಲ್ಲಾರನ್ನು ಕೊಂಡ್ಕೊಳ್ಳುವಂತ ಬೇವರ್ಸಿಗಳು. ಯಾರು ನಮ್ಗೆ ದುಡ್ಡು ಕೊಟ್ಟಿಲ್ವೋ ಹೇಳ್ತೀರಲ್ಲ, ದುಡ್ಡು ಕೊಟ್ಟಿದ್ದಾರೆ ದುಡ್ಡು ಕೊಟ್ಟಿದ್ದಾರೆ, ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಹೇಳಿ, ಯಾರು ದುಡ್ಡು ಕೊಟ್ಟಿಲ್ವೋ ಸತ್ಯ ಹೊರಗಡೆ ಬರ್ಲಿ. ಪೊಲೀಸ್ ಅವ್ರ ತನಿಖೆ ನಡೀತಾ ಇದಲ್ಲ, ಎಸ್ ಐ ಟಿ ತನಿಖೆ ನಡೀತಾ ಇದಲ್ಲ, ನಿಮ್ಗೇನು ಭಯ ಇಲ್ಲ ತಾನೆ? ತಿಕ್ಕ ಮುಚ್ಕೊಂಡಿರ್ರಿ. ಏನ್ ಎಲ್ಲಾರು ಒಂದು ಗುಂಪು, ಏನ್ ಇವ್ರು ದೊಡ್ಡ ಸಾಚ, ಇವ್ರ ಬ್ಯಾಕ್ ಗ್ರೌಂಡ್ ನೋಡಕ್ ಹೋದ್ರೆ ಹೆಣ್ಣು ಮಕ್ಕಳನ್ನ ಎಷ್ಟೋ ಜನಕ್ಕೆ ರಕ್ಷಣೆ ಮಾಡಿದ್ದಾರೆ, ಎಷ್ಟೋ ಜನನ ಸೇವ್ ಮಾಡಿದ್ದಾರೆ, ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಧೈರ್ಯವಾಗಿ ನಿಂತ್ಕೊಂಡಿದ್ದಾರೆ, ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ ಜೀವನ ಕಾಪಾಡಿದ್ದಾರೆ ಅಂತ. ಹೇ, ನಿಮ್ಮ ಟೀಮು ಹೆಣ್ಣು ಮಕ್ಕಳನ್ನ ಸೂಳೆ ಅನ್ನುವಂತ ಟೀಮು, ಹೆಣ್ಣು ಮಕ್ಕಳ ಕ್ಯಾರೆಕ್ಟರ್ಲೆಸ್ ಮಾಡುವಂತ ಟೀಮು, ಹೆಣ್ಣು ಮಕ್ಕಳ ಸಂಸಾರಗಳು ಹಾಳು ಮಾಡುವಂತ ಟೀಮು, ಹೆಣ್ಣು ಮಕ್ಕಳನ್ನ ಬೀದಿದಲ್ಲಿ ನಿಲ್ಸಿ ಕೆಟ್ಟ ಕೆಟ್ಟದಾಗಿ ನಿಂದಿಸುವಂತ ಟೀಮು ನಿಮ್ದೆಲ್ಲಾರ್ದು. ನಿಮ್ದೊಂದು ಗುಂಪಿದೆ, ದೊಡ್ಡ ಗುಂಪಿದೆ. ಪೊಲೀಸ್ ಅವರು ಕ್ಲೀನ್ ಆಗಿ ತನಿಖೆ ಮಾಡಿದ್ರೆ ಈ ಎಲ್ಲ ಗುಂಪಿನ ಇತಿಹಾಸ ಹೊರಗಡೆ ಬರುತ್ತೆ. ಸರಿಯಾಗಿ ಯಾರಿಗೂ ಒದೆ ಬಿದ್ದಿಲ್ಲ ಅಂತ ಅನ್ಸುತ್ತೆ. RakeshShetty ಆ ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ, ಅವ್ನ್ ಶಿಕ್ಷೆ ಆಯ್ತು, ಹೋದ. ಏನೋ ಇವನಿಂದಾನೇ ಸತ್ಯ ಬಂದ್ಬಿಡ್ತು ಅನ್ನೋ ತರ.
ಯಡಿಯೂರಪ್ಪನ್ ಟಾರ್ಗೆಟ್, ರಾಜಕಾರಣಿಗಳನ್ನೆಲ್ಲ ಟಾರ್ಗೆಟ್, ಯಾರ್ಯಾರು ಎಂಜಲ್ ದುಡ್ಡು ಹಾಕ್ತಾರೋ ಅವ್ರನ್ನೆಲ್ಲ ಟಾರ್ಗೆಟ್. ಈಗ ಧರ್ಮ ಎಲ್ಲಪ್ಪ ಐತೆ ಇಷ್ಟು ದಿವಸ? ನೀನ್ ಓದಿದ್ದು ಜಂದಿದ್ದು ಎಲ್ಲ ಬಾಂಬೆದಲ್ಲಲ್ವಾ? ಎಲ್ಲಿದ್ದೆ ಇಷ್ಟು ವರ್ಷ? ಈಗ ಎದ್ದು ಬಂದಿದ್ಯಾ? ಯಾಕೆ ನಿನ್ನ ಕಾವಂದರ ಕಾಮಂದರ ಉಚ್ಚೆ ಚೆನ್ನಾಗಿ ಉಯ್ತಾ ಇದ್ದಾನ, ರುಚಿ ಚೆನ್ನಾಗಿ ಸಿಗ್ತಾ ಇದ್ಯಾ? ನೀನ್ ಕುಡ್ಕೊಂಡ್ ಕುಡ್ಕೊಂಡ್ ಬೊಗಳ್ತಾ ಇದ್ಯೇನೋ ಬೊಗಳ್ತಾ ಇದೇನೋ ಅವ್ರು ಹಾಕ್ತಾರೋ ಕಕ್ಕ ಉಚ್ಚೆ. ಅತ್ಯಾಚಾರಿಗಳು ಸಿಕ್ ಸಿಕ್ಕ ಹೆಣ್ಣು ಮಕ್ಳ ಹತ್ರ ಹೋಗಿ ಪ್ಯಾಂಟ್ ಬಿಚ್ಚಿ ಅತ್ಯಾಚಾರ ಮಾಡಿ ಬಂದಿರುವಂತ ಉಚ್ಚೆ ಕುಡ್ಕೊಂಡು ನೀನ್ ಬೊಗಳ್ತಾ ಇದೀನೋ ಬೇವರ್ಸಿ ಮುಂಡೆ ಮಗನೇ. ಹೆಣ್ಣನ್ನ ಸೂಳೆ ಅಂತ ಲೋಫರ್ ನನ್ ಮಗನೇ, ಹೆಣ್ಣನ್ನ ಸೂಳೆ ಅನ್ನೋ ನಿನ್ ಗಂಡು ಸೂಳೆ. ಬಾ, ಅದೆಲ್ಲಿ ಬರ್ತೀಯ ಬಾ. ಒಂದು ವರ್ಷದಿಂದ ಕರಿತಾ ಇದೀನಲ್ಲ, ಯಾರಿಗೂ ಬರೋದಕ್ಕೆ ಯೋಗ್ಯತೆ ಇಲ್ದಿದ್ ಬೇವರ್ಸಿಗಳು ನೀವು ಚರ್ಚೆಗೆ. ನಿಮ್ ನಿಮ್ದೇ ಒಂದು ಪೇಡ್ ಮೀಡಿಯಾ ಇಟ್ಕೊಂಡು ಕುತ್ಕೊಂಡು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡ್ ಕೂತಿದ್ದೀರಾ. ಯಾಕೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗೋದು ಕೇಳಬಾರ್ದ, ಧ್ವನಿ ಎತ್ತಬಾರ್ದ, ಹೋರಾಟ ಮಾಡಬಾರ್ದ? ಬೇವರ್ಸಿ RakeshShetty, ನೀವೇ ಸೌಜನ್ಯನ ಅತ್ಯಾಚಾರ ಮಾಡಿರೋದಂತ ಹೇಳ್ತಿಲ್ಲ. ನಿನ್ನ ಬಾಯಲ್ಲಿ ಮಣ್ಣು ಬಿದ್ದು ಸಾಯ್ತೋ, ಬರ್ಬಾರ್ದು ರೋಗ ಬಂದ್ ಸಾಯ್ತ್ಯೋ. ನಿನ್ನ ಅವತಾರ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಎಂತ ಕಾಮುಕ ಅಂತ ಹೇಳಿ. ಸೌಜನ್ಯ ಹೆಸರು ಹೇಳೋದಕ್ಕೂ ನಿಮ್ಗೆ ಯೋಗ್ಯತೆ ಇಲ್ಲ. ನಿಮ್ ಮೀಡಿಯಾ ಅಲ್ವಾ, ನಿಮ್ದು ದೊಡ್ಡ ತಂಡ ಅಲ್ವಾ, ಧರ್ಮವನ್ನು ಧರ್ಮದ ಹೆಣ್ಣು ಮಕ್ಕಳನ್ನ ಕಾಪಾಡುವಂತ ತಂಡ ಅಲ್ಲ. ಯಾಕ್ರೋ ನಿಮ್ ಯೋಗ್ಯತೆಗೆ ಸೌಜನ್ಯಗಳನ್ನ ಅತ್ಯಾಚಾರ ಮಾಡ್ದಂತವ್ರನ್ನ ಕಾಪಾಡ್ತಾ ಇದೀರಾ? ಯಾಕ್ರೋ ಅವ್ರಿಗೆ ಶಿಕ್ಷೆ ಆಗಕ್ ಬಿಡ್ತಾ ಇಲ್ಲ? ಗೊತ್ತಾಗತ್ತೆ ಆ ಕಾಮುಕರ ಜೊತೆ ನೀವೆಂತ ಕಾಮುಕರು ಅಂತ ಹೇಳಿ. ಆ ಕಾಮುಕರು ಉಯ್ಯೋದನ್ನ ಕುಡ್ಕೊಂಡ್ ಬಿದ್ದಿರುವಂತ ಲೋಫರ್ ಬೇವರ್ಸಿಗಳು ನೀವು. ಎಷ್ಟು ಕೆಟ್ಟ ಪದಗಳು ಬಳಸಿದ್ದಾನೆ ಅವನಂದ್ರೆ, ಒಬ್ಬ ಹೋರಾಟಗಾರರಿಗೆ, ಒಬ್ಬ ಅವ್ರದೇ ಆದಂತ ವ್ಯಕ್ತಿತ್ವ ಇರುವಂತವ್ರಿಗೆ ಕೆಟ್ಟ ಕೆಟ್ಟ ಪದ ಬಳಸ್ತಾನಂದ್ರೆ ಇವನು ಎಲ್ಲಾರ್ದು ಬೈಕೊಂಡ್ ಕೂತಿರ್ಬೋದು. ಅವನ್ ಯಾವನ ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಆ ಹಿರಿಯ ವ್ಯಕ್ತಿ ದೇವೇಗೌಡ್ರನ್ ಬೈತಾನೆ. ನಿನ್ನ ಟಾರ್ಗೆಟ್ ಯಾರನ್ನ ಅವ್ರನ್ನ ಟಾರ್ಗೆಟ್ ಮಾಡ್ಬೇಕೋ, ನೀನ್ ಯಾರ್ಯಾರನ್ನ ಟಾರ್ಗೆಟ್ ಮಾಡ್ಕೊಂಡ್ ಕುತ್ಕೊಳ್ಳೋದಲ್ಲ. ನೀನು ನೀನ್ ಒಬ್ಬನ್ಗೆಲ್ಲ ಸೂಳೆ ಅನ್ನೋದಕ್ ಬರೋದು, ಬೋಸ್ಡಿ ಅನ್ನಕ್ ಬರೋದು, ಚೂತಿ ಅನ್ನೋದಕ್ ಬರೋದು. ನೀನ್ ಅದೆಲ್ಲ ಗಂಡು ಸೂಳೆ ಮಗ ನೀನು ಅನ್ನೋದೇ ಪಟ್ಟ ಕೊಡ್ತೀರಿ. ಮಾಧ್ಯಮ ಲೋಕಕ್ಕೆ ಕಳಂಕ. ಮೀಡಿಯಾದವ್ರು ಹೇಳ್ತಾ ಇದಾರೆ, ಮೀಡಿಯಾದವ್ರಿಗೆ ಮೆಸೇಜ್ ಮಾಡಿದ್ರೆ ನಿನ್ ವಿಡಿಯೋಸ್ ಅವ್ರು ಕಳ್ಸಿದ್ರೆ ನಮ್ಮ ಇಡೀ ಮೀಡಿಯಾಗೆ ಒಂದು ಬ್ಲಾಕ್ ಮಾರ್ಕ್ ಇವನು ಅಂತ ಹೇಳ್ತಾ ಇದಾರೆ. ಬರ್ಬಾರ್ ಗತಿ ಬಂದ್ ಸಾಯ್ತೀರಾ. ನಿಮ್ದೇನು ತಪ್ಪಿಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡ್ ಕುತ್ಕೊಳ್ರು. ಸಾವಿರ ಅಲ್ಲ ಹತ್ತು ಸಾವಿರ ಹಗಿಲಿ ಬಿಡ್ರಿ, ಯಾಕೆ ಇವಾಗ ನಿಮ್ದು ತಪ್ಪಿಲ್ಲ ಅಂತಂದ್ರೆ ಯಾಕೆ ಅದನ್ನೆಲ್ಲ ಮುಚ್ಚಾಕೋ ಟ್ಯಾಪೆ ಹಾಕೋ ಕೆಲಸ ಮಾಡ್ತೀರಾ? ಯಾವಾಗ ಒಂದು ಸತ್ಯದ ಪರ ಹೋರಾಟ ಮಾಡುವಾಗ ವಿರೋಧಿಗಳೆದ್ದೋಳ್ತಾರಲ್ಲ, ಅವರೇ ನಿಜವಾದ ಅಪರಾಧಿಗಳು. ಸೊ ಆ ಅಪರಾಧಿಗಳ ಪರ ನಿಂತಿರೋರು ನೀವು ಅಪರಾಧಿಗಳೇ. ಅಪರಾಧಿಗಳು ಯಾರು ಅನ್ನೋದು ಇಡೀ ದೇಶದ ಜನರಿಗೆ ಗೊತ್ತಿದೆ. ಅದಕ್ಕೆ ನ್ಯಾಷನಲ್ ಸುದ್ದಿ ಆಗ್ತಾ ಇದೆ. ಯಾರಾದ್ರೂ ಇವ್ರು ಮಾಡುವಂತ ಅದ್ಯಾವ್ದೋ ಪುಣ್ಯ ಕ್ಷೇತ್ರ ಸಂರಕ್ಷಣಾ ಸಮಿತಿಗೆ ಅದಕ್ಕೆ ಯಾರಿಗಾದ್ರೂ ಜಾಯಿನ್ ಆಗ್ಬಿಟ್ರೆ ನಾಳೆ ದಿವಸ ಬನ್ರಿ ಸಂಘಟನೆಗೆ ಸೇರ್ಕೊಳ್ಳಿ ಬನ್ನಿ ಅಂತ ಹೇಳಿ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೂ ಬೇಕಂದ್ರೆ ಅತ್ಯಾಚಾರ ಮಾಡಿ ಸಾಯಿಸ್ಬಿಡ್ತಾರೆ. ಇವ್ರು ಯಾವ್ಯಾವ ತರ ತಯಾರು ಮಾಡ್ತಾರೆ ಅಂದ್ರೆ, ಒಂದು ಗಂಡಸು ಆಪೋಸಿಟ್ ಆಗ್ಬೇಕಂದ್ರೆ ಅವನ ವಿಚಾರ ಬಿಡ್ಬೇಕಂದ್ರೆ ಕೆಲಸ ಮಾಡುವಂತ ಹೆಣ್ಣು ಮಕ್ಕಳ ಕೈಯಲ್ಲೇ ಬಟ್ಟೆ ಹರ್ಕೊಳ್ಳಿ, ಅವ್ನ್ ಬಂದ್ ನನ್ನ ಮೈ ಮುಟ್ಟದ ಅಂತ ಹೇಳಿ ಕೇಸ್ ಹಾಕಿ ಅಂತ ಟ್ರೈನಿಂಗ್ ಕೊಡುವಂತ ಗಂಡು ಸೂಳೆ ಮಗ RakeshShetty.
ಎಲ್ಲಾರ್ನು ಸೂಳೆ ಅಂತ ಪದ ಬಳಸ್ತೀಯೇನೋ? ಹೆಣ್ಣು ಮಕ್ಳು ಯಾರು ಮಾತಾಡಲ್ಲ ಅನ್ಕೊಂಡಿದ್ಯಾ? ಒಂದು ಹೆಣ್ಣನ್ನ ಸೂಳೆ ಅಂತೀಯಲ್ಲಾರೋ, ನೀನ್ ಯಾರು ಹೊಟ್ಟೆಲ್ಲ ಹುಟ್ಟಿರೋದ್ ಬೇವರ್ಸಿ ನೀನು? ವಸಂತ ಗಿಳಿಯ ಏನೊಂದು ಒಂದು ಸಂರಕ್ಷಣೆ ಮಾಡ್ಬೇಕು ಅಂತ ಹೇಳಿ ಮಾತಾಡ್ತಾ ಇದ್ದಾನೆ. ಈಗಾಗ್ಲೇ ಐದು ವರ್ಷದಿಂದ ಅವನು ದುರ್ಗಾ ಪರಮೇಶ್ವರಿ ದೇವಸ್ಥಾನ ವಿರೋಧವಾಗಿ ನಿಂತಿದ್ದವನು, ದೇವಸ್ಥಾನದ ಆಡಳಿತ ಮಂಡಳಿ ವಿರೋಧವಾಗಿ ನಿಂತಿದ್ದವನು, ದೇವಸ್ಥಾನ ದೇವರನ್ನ ಮುಂದೆ ಇಟ್ಕೊಂಡು ಏನವ್ರ ಹೆಸರು ಅಸುರಣ್ಣ ಅಂತ ಹೇಳಿ ದೇವಸ್ಥಾನದ ಆ ವಿರೋಧಿಗಳ ದೇವಸ್ಥಾನ ಒಂದು ಆಡಳಿತ ಮಂಡಳಿ ಯಾರು ನಡೆಸ್ತಾ ಇದಾರೆ ಅವರ ವಿರೋಧವಾಗಿ ನಿಂತ್ಕೊಂಡು ದೇವರನ್ನ ಇಟ್ಕೊಂಡು ಮುಂದೆಗಡೆ ಆ ಇಡೀ ಕುಟುಂಬನೇ ದುಡ್ಡು ಮಾಡ್ತಾ ಇದಾರೆ ಅಂತ ಹೇಳಿ ಸುದ್ದಿ ಮಾಡ್ದಂತ ವಸಂತ ಗಿಳಿಯಾರ್ ಇವತ್ತು ಪಾಪ ಅದೇ ಮಂಜುನಾಥ ಸ್ವಾಮಿ, ನಮ್ಮ ಮಂಜುನಾಥ ಸ್ವಾಮಿ ದೇವ್ರನ್ನ ಮುಂದೆ ಇಟ್ಕೊಂಡು ದುಡ್ಡು ಅತ್ಯಾಚಾರ ಅನಾಚಾರ ಮಾಡಿರುವಂತ ಸಮಯದಲ್ಲಿ ಅದನ್ನ ಧ್ವನಿ ಎತ್ತಿ ಕೇಳಿದ್ರೆ ನಾವು ಧರ್ಮವನ್ನು ಧಾರ್ಮಿಕ ಕೇಂದ್ರಗಳನ್ನ ಒಡೆಯುವಂತ ಕೆಲಸ ಅಂತೆ. ಇವನು ದುರ್ಗಾ ಪರಮೇಶ್ವರಿ ದೇವ್ರು ನೋಡಿಬೋದು, ದುರ್ಗಾ ಪರಮೇಶ್ವರಿ ದೇವ್ರ ವಿರುದ್ಧ ಹೋಗ್ಬೋದು, ಆ ದೇವಸ್ಥಾನದ ಆಡಳಿತ ಮಂಡಳಿ ವಿರುದ್ಧ ಹೋಗ್ಬೋದು. ಇವನ್ ಮಹಿಳಾ ವಿರೋಧಿನಾ? ಲವ್ ದುರ್ಗೆನ ಪೂಜೆ ಮಾಡೋದಕ್ಕೆ ಒಂದು ಕಾಳಿ ದೇವರು ಬರ್ಬೇಕು ನಮ್ಮ ಜೀವನದಲ್ಲಂದ್ರೆ ನಿನ್ನಲ್ಲಿ ಶ್ರದ್ಧಾ, ಭಕ್ತಿ, ವಿನಯ, ಸಂಸ್ಕಾರ, ಸಂಸ್ಕೃತಿ ಇರ್ಬೇಕು. ಅದ್ಯಾವುದು ನಿನ್ನಲ್ಲಿ ಇಲ್ಲ ಅನ್ನೋದು ಗೊತ್ತಿದೆ. ಯಾಕಂದ್ರೆ ನೀನು ಕುಂದಾಪುರದವನ್ ಹಾಗಿ, ಗಿಳಿಯಾರ್ ವಂಶದವನ್ ಹಾಗಿ ನೀನ್ ಏನ್ ಮಾಡಿದ್ಯಾ? ದಲಿತ ಹೆಣ್ಣು ಮಕ್ಕಳಿಗೆ, ದಲಿತ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಹೊಟ್ಟೆ ಬರ್ಸಿರುವಂತ ವ್ಯಕ್ತಿ ಒಬ್ಬ, ವೇಶ್ಯವಾಟಿಕೆ ಮಾಡಿರೋನ್ ಒಬ್ಬ, ಇನ್ನೊಬ್ಬ ಹೆಣ್ಣು ಮಕ್ಕಳ ಕೈ ಚಪ್ಪಲಿದಲ್ಲಿ ಹೊಡ್ಸ್ಕೊಂಡಿರೋನೊಬ್ಬ, ಇನ್ನೊಬ್ಬ ತನ್ನ ಹೆಂಡತಿನೇ ಮೋಸ ಮಾಡಿರೋನೊಬ್ಬ. ನೀವೆಲ್ಲ ಹಿಂದೂ ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದೀರಾ, ಹಿಂದೂ ಹೆಣ್ಣು ಮಕ್ಕಳ ಕೈಲೇ ಧರ್ಮ ಇಟ್ಟು ತಿಂದಿದ್ದೀರಾ. ತಿರ್ಗಾ ನೀವು ಹಿಂದೂ ಹಿಂದೂ ಹಿಂದುತ್ವ ಅಂತ ಹೇಳಿ ನಿಮ್ಮ ನಾಲ್ಗೆದಲ್ಲಿ ಆ ಹಿಂದೂ ಅನ್ನೋ ಪದ, ಸೌಜನ್ಯ ಅನ್ನೋ ಪದ ನಿಮ್ಮ ಬಾಯಿಗಳಲ್ಲಿ ಬರ್ಲೇಬಾರ್ದು. ಯಾಕಂದ್ರೆ ರಿಯಲ್ ರೇಪಿಸ್ಟ್ಗಳು ನೀವೇ, ರಿಯಲ್ ರೇಪಿಸ್ಟ್ ಪರ ನಿಂತಿರೋ ಬೋಳಿ ಮಕ್ಕಳು ನೀವೇ. ಹೆಣ್ಣನ್ನ ಸೂಳೆ ಅನ್ನುವಂತ ಗಂಡು ಸೂಳೆ ಟೀಮ್ ಇದು. ಯಾಕಂದ್ರೆ ಹೆಣ್ಣನ್ನ ತಮ್ಮ ಕಾಮದ ತೀಟೆಗೆ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಬಳಸ್ಕೊಂಡು ಬಿಸಾಕಿರುವಂತ ಕಾಮುಕರು ನೀವೆಲ್ಲಾರು. ನೀವು ಹೋರಾಟಗಾರರು, ಮಾಧ್ಯಮದವರು. ಒಂದು ಮೈಕ್ ಇಟ್ಕೊಂಡು, ಒಂದು ಬ್ರ್ಯಾಂಡ್ ಹಾಕೊಂಡು, ಒಂದು ಲೋಗೋ ಹಾಕೊಂಡು ಹೋಗ್ಬಿಟ್ರೆ ನೀವು ಮಾಧ್ಯಮದವರ? ನಿಮ್ಮ ನಾಲಿಗೆ ಗೊತ್ತಾಗ್ತಾ ಇದೆ ಯಾವ ಅತ್ಯಾಚಾರಿಗಳ ಹುಚ್ಚೆ ಕುಡಿದು ಮಾತಾಡ್ತಾ ಇದ್ದೀರಾ ಗಂಡಸೂಳೆ ಮಕ್ಕಳು ನೀವೆಲ್ಲಾರು ಅಂತ ಹೇಳಿ. ಎಷ್ಟೋ ಜನ ಗಂಡಸರು ಕೂಡ ನಿಮ್ ತಿಕ್ಕದ ಮೇಲೆ ಉಗ್ಗಿತಾ ಇದಾರೆ. ನಾಚಿಕೆ ಆಗ್ಬೇಕು. ನಿಮ್ಮ ಮನೆಯಲ್ಲೂ ಮಕ್ಳಿರಲ್ವಾ? ನಿಮ್ಮ ಮನೆಯಲ್ಲೂ ಹೆಂಡತಿರಲ್ವಾ? ನಿಮ್ಮ ಹೆಂಡತಿ ಮೇಲೆ ಅತ್ಯಾಚಾರ ಆದ್ರೆ, ನಿಮ್ಮ ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೆ ಇದೇ ತರ ಹೋಗ್ಬಿಟ್ಟು ಅತ್ಯಾಚಾರಿಗಳು, ಓ ಅವರು ದುಡ್ಡಿರೋರು, ತುಂಬಾ ಒಳ್ಳೆ ಐಫೈ, ಒಳ್ಳೆ ದುಡ್ಡು ಮಾಡ್ಕೊಳ್ಳೋಣ, ಅತ್ಯಾಚಾರ ಆಗಿ ಸತ್ತೋಗ್ಬಿಟ್ಟಿದ್ದಾಳೆ ಬಿಡು ಅಂತ ಹೇಳಿ ಅಲ್ಲೂ ಸಹ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ಅಡ್ಡ ಇಟ್ಟು ದುಡ್ಡು ಮಾಡುವಂತ ಗಂಡು ಸೂಳೆ ಮಕ್ಕಳು ನೀವೆಲ್ಲಾರು. ಅಸಹ್ಯ ಆಗುತ್ತೆ ನಿಮ್ಮ ಬಗ್ಗೆ ಮಾತಾಡಕ್ಕೆ. ಇನ್ನೊಂದು ಸಲ RakeshShetty, ನೀನ್ ಏನಾದ್ರೂ ಜಗಳ ಮಾಡ್ರಿ, ಹೆಂಗಾದ್ರೂ ಹೋರಾಟ ಮಾಡ್ರಿ, ಆದ್ರೆ ಸೂಳೆ ಅನ್ನೋ ಪದ ಏನಾದ್ರೂ ಯಾರ ಬಾಯಲ್ಲ ಬಂತಂದ್ರೆ ಕಳೆದ ಬಾರಿ ಒಬ್ಬ ಮಾಡ್ದೊಂದೊಂದ್ ಏನ್ ಶಿಕ್ಷೆ ಆಗಿದೆ ಅನ್ನೋದು ಚೆನ್ನಾಗ್ ಗೊತ್ತಿದೆ, ಕೋರ್ಟಲ್ಲೂ ಗೊತ್ತಿದೆ, ಪೊಲೀಸವ್ರಿಗೂ ಗೊತ್ತಿದೆ. ಸೂಳೆ ಅನ್ನೋ ಪದ ಬಳಸುವಂತ ಗಂಡು ಸೂಳೆ ಮಕ್ಕಳು ನಿಮ್ಮ ಜೀವನ ನರಕ ಅನುಭವಿಸ್ತೀರಾ.
ಎಚ್ಚರ ಇರ್ಲಿ.